ಒಳ ಮೀಸಲಾತಿ ಜಾರಿ, ಶಾಸಕ ಸಿ ಪುಟ್ಟರಂಗಶೆಟ್ಟಿಗೆ ಸನ್ಮಾನ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸಿದ ಹಿನ್ನೆಲೆಯಲ್ಲಿ ಮಾದಿಗ ಸಮುದಾಯದ ಮುಖಂಡರು ನಗರದಲ್ಲಿ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಅವರನ್ನು ಭೇಟಿ ಸನ್ಮಾನಿಸಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಮಾದಿಗ ಸಮುದಾಯದ ಮುಖಂಡರು ಶಾಸಕರನ್ನು ಭೇಟಿ ಮಾಡಿ ಶಾಲು ಹೊದಿಸಿ, ಹಾರ ಹಾಕಿ, ಫಲ ತಾಂಬೂಲ ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಎಂ ಶಿವಮೂರ್ತಿ, ಜಿಲ್ಲಾ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷ ಬಸವನಪುರ ರಾಜಶೇಖರ್, ಮುಖಂಡರಾದ ಎಚ್ಎಚ್ ನಾಗರಾಜು, ರೇವಣ್ಣ, ಜವರಯ್ಯ, ಮಹಾಸಭಾ ಜಿಲ್ಲಾಧ್ಯಕ್ಷ ಎಂ ಶಿವಕುಮಾರ್, ಚಾಮರಾಜು, ಆರ್ಎಚ್ ಲಿಂಗರಾಜು, ಹರವೆ ಮಹದೇವು, ಲಿಂಗರಾಜು, ಪುಟ್ಟಲಿಂಗಯ್ಯ, ಬಿಸಲವಾಡಿ ಸಿದ್ದರಾಜು, ರಾಜಪ್ಪ ಸ್ವಾಮಿ, ಸುಂದರ್ ಡ್ಯಾನ್ಸ್ ಬಸವರಾಜು, ರಮೇಶ್, ರಂಗಸ್ವಾಮಿ, ಸುನಿ, ಲೋಕೇಶ್, ಸುರೇಶ್ ಕುಮಾರ್ ಇತರರು ಭಾಗವಹಿಸಿದರು. ವರದಿ ಹೊಮ್ಮನಂಚುಂಡ ನಾಯಕ, PrajaPower TV, ಚಾಮರಾಜನಗರ.
ನಾವು ನಮ್ಮ ಕ್ಷೇತ್ರದ ಜನಪ್ರಿಯ ಮಾಜಿ ಸಚಿವರು, ಹಾಲಿ ಶಾಸಕರು, ಎಂ ಎಸ್ ಐ ಎಲ್ನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪುಟ್ಟರಂಗಶೆಟ್ಟಿ ಸಾಹೇಬ್ರಿಗೆ ಇವತ್ತು ನಮ್ಮ ಸಮಾಜದ ವತಿಯಿಂದ ಒಂದು ಪುಟ್ಟ ಸನ್ಮಾನವನ್ನ ಮಾಡಬೇಕು ಅಂತೇಳಿ ನಾವೆಲ್ಲ ಮುಖಂಡರುಗಳು ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ನಾವು ರಾಜಶೇಖರ್ ಅವರು, ನಾಗರಾಜ್ ಅವರು, ಜವರಾಯನವರು ಮತ್ತೆ ಇನ್ನೂ ಅನೇಕ ಮುಖಂಡರುಗಳು ಇದ್ದಾರೆ. ಟೋಟಲ್ ಎಲ್ಲರೂ ಇದ್ದಾರೆ, ಆಮೇಲೆ ಹೇಳ್ತೀವಿ ಹೆಸರನ್ನ. ನಾವೆಲ್ಲರೂ ಸೇರಿ ಮಾತಾಡಿ ಇವತ್ತೊಂದು ಸನ್ಮಾನ ಮಾಡ್ಬೇಕು ಅಂತ ತೀರ್ಮಾನ ತಕೊಂಡ್ವಿ. ಕಾರಣ ಇಷ್ಟೇನೆ. ಕಾರಣ ಯಾವ ಕಾರಣಕ್ಕೆ ಸನ್ಮಾನ ಮಾಡ್ಬೇಕು ಅಂತ ಅಂತ ಕೇಳ್ತಿರಲ್ಲ, ಸನ್ಮಾನ ಅನ್ನುವಂಥದ್ದು ಇವತ್ತು ಒಳ ಮೀಸಲಾತಿ ಜಾರಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಮಾದಿಗ ಜನಾಂಗ ನಿರಂತರವಾಗಿ ಕರ್ನಾಟಕ ರಾಜ್ಯದಲ್ಲಿ ಹೋರಾಟವನ್ನ ಮಾಡ್ತಾ ಬಂತು. ಆ ಸಂದರ್ಭದಲ್ಲಿ ನಾವು ಅನೇಕ ಸರ್ಕಾರಗಳಿದ್ದು ಹೋಯ್ತು, ಸರ್ಕಾರ ಬಂದು ಅನೇಕ ಸರ್ಕಾರಗಳು ಬಂದ್ರೂ ಸಂದರ್ಭ ಸರಿ ಇಲ್ಲದ ಕಾರಣ ಕಾರಣದಿಂದ ಅದು ಆಗಿರ್ಲಿಲ್ಲ. ಇವತ್ತು ಕಳೆದ ವರ್ಷ ಏನ್ ಸುಪ್ರೀಂ ಕೋರ್ಟ್ ಆದೇಶವನ್ನ ಮಾಡ್ತೋ ಆ ಪ್ರಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ನಮ್ಮ ಎಲ್ಲಾ ಶಾಸಕರು ಸಚಿವರುಗಳು ಒಂದು ತೀರ್ಮಾನ ಮಾಡಿ, ಇಲ್ಲ ಈ ಸಮುದಾಯ ಬಹಳ ಕಷ್ಟಪಡ್ತಿ ಪಟ್ಕ ಬಂದಿದೆ ಹಿಂದಿನಿಂದನೂ, ನಾವು ಈ ಒಳ ಒಂದು ಒಳ ಮೀಸಲಾತಿ ಜಾರಿಯನ್ನ ಮಾಡೇ ಮಾಡ್ತೀವಿ ಅಂತೇಳಿ ಚುನಾವಣಾ ಸಂದರ್ಭದಲ್ಲಿ ಪ್ರಣಾಳಿಕೆನಲ್ಲೂ ಇತ್ತು. ಮತ್ತೆ ಅದೇ ರೀತಿ ಸುಪ್ರೀಂ ಕೋರ್ಟ್ ಆದೇಶ ಬಂದ್ಮೇಲೆ ಎಲ್ಲರೂ ಸೇರಿ ಅವರೆಲ್ಲ ಒಂದು ಕ್ಯಾಬಿನೆಟ್ ಅಲ್ಲಿ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನವನ್ನ ತೆಗೆದುಕೊಂಡು ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನುಡಿದಂತೆ ನಡೆದು ಇವತ್ತು ನಮ್ಮ ರಾಜ್ಯದ ಜನತೆಗೆ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ನೂರ ಒಂದು ಜಾತಿಗೂ ಕೂಡ ಅಲ್ಲಿ ಎಡಗೈ ಆಗ್ಬೋದು, ಬಲಗೈ ಆಗ್ಬೋದು, ಇತರೆ ಲಂಬಾಣಿ, ಬೋವಿ, ಕೊರಚಕಾರ, ಕೊರಮ ಆಗ್ಬೋದು, ಎಲ್ಲಾ ಜಾತಿಗಳಿಗೂ ಆಯಾ ಜಾತಿಗೆ ಅನುಗುಣವಾಗಿ ಸಂಖ್ಯೆಗೆ ಅನುಗುಣವಾಗಿ ಆ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಇವತ್ತು ನಮ್ಮ ಬೇಡಿಕೆಯನ್ನ ಈಡೇರಿಸಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಸಮಾಜದ ವತಿಯಿಂದ ನಾವು ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಪರಮೇ ಪರಮೇಶ್ವರ್ ಅವ್ರಿಗೆ, ಕೆ ಎಚ್ ಮುನಿಯಪ್ಪ ಅವ್ರಿಗೆ, ಮಹದೇವಪ್ಪ ಸಾಹೇಬ್ರಿಗೆ, ಅದರಲ್ಲೂ ಹೆಚ್ಚಿನದಾಗಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಪುಟ್ಟರಂಗ ಶೆಟ್ಟರಿಗೆ ನಮ್ಮ ಸಮುದಾಯದ ವತಿಯಿಂದ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಅವ್ರಿಗೆ ಈ ಪುಷ್ಪ ಮಾಲಿಕೆಯನ್ನ
ಅಲ್ಲೇ ಸರಿ ಸರಿ.
ಹಂಗೆ ಸರಿ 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 ಬಿಡಿ.
ಅಲ್ಲಿ ಫಲತಾಂಬೂಲ ತಗೊಬ.
ಸ್ವಲ್ಪ ಹತ್ರ ಬಂದ್ಬಿಡಿ, ಹತ್ರ ನೀವು.
ಬನ್ನಿ ಬನ್ನಿ.